ಇಂದು ಗುಂಡಲ್ಪೇಟೆ ಪಟ್ಟಣದ ಸಾರ್ವಜನಿಕ ಗ್ರಂಥಾಲಯದಲ್ಲಿ ಗ್ರಂಥಪಾಲಕ ದಿನಾಚರಣೆ ಹಾಗೂ ಗ್ರಂಥಾಲಯಗಳ ಪಿತಾಮಹ ಎಸ್ ರಂಗನಾಥ್ರವರ ಜನ್ಮದಿನದ ಪ್ರಯುಕ್ತ ಗ್ರಂಥಪಾಲಕರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಂಥಪಾಲಕರಾದ ಸಿ ಜಯಸ್ವಾಮಿಯವರು ಸಾರ್ವಜನಿಕರು ಮತ್ತು ವಿದ್ಯಾವಂತರು ಹೆಚ್ಚು ಪುಸ್ತಕಗಳು ಹಾಗೂ ದಿನಪತ್ರಿಕೆಗಳನ್ನು ಗ್ರಂಥಾಲಯಕ್ಕೆ ಬಂದು ಓದುವ ಹವ್ಯಾಸವನ್ನು ಬೆಳೆಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು ಇದೇ ವೇಳೆ ಕರ್ನಾಟಕ ಕಾಲುಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಅವರು ಮಾತನಾಡಿ ಗ್ರಂಥಾಲಯ ಪಾಲಕರ ದಿನಾಚರಣೆ ಪ್ರಯುಕ್ತ ಇಂದಿನ ಯುವಕರಿಗೆ ಮೊಬೈಲ್ ಹೆಚ್ಚು ಬಳಸುವುದನ್ನು ಬಿಟ್ಟು ಗ್ರಂಥಾಲಯಕ್ಕೆ ಬಂದು ಪುಸ್ತಕಗಳನ್ನು ಓದಬೇಕೆಂದು ಹೇಳಿದರು ಇದೇ ವೇಳೆ ಗ್ರಂಥಾಲಯ ಸಿಬ್ಬಂದಿಯವರಾದ ಕುಮಾರಿ ಸಿಂಧು ವಕೀಲರಾದ ಕಾಳಸ್ವಾಮಿ ಮಹೇಂದ್ರ ಶಂಕರ್ ನಿಮಿಕ್ರಿರಾಜು ಸೇರಿದಂತೆ ಗ್ರಂಥಾಲಯ ಪ್ರಿಯರು ಹಾಜರಿದ್ದರು ದಿನಾಚರಣೆಯ ಅಂಗವಾಗಿ ಇವತ್ತು ಉಳ್ಳುಪೇಟ ಪಟ್ಟಣದ ಗ್ರಂಥಾಲಯದಲ್ಲಿ ಈ ದಿನವನ್ನು ಆಚರಿಸ್ತಾ ಇದ್ದೇವೆ ವಿಶೇಷ ನೇ ಭಾರತದ ಗ್ರಂಥಾಲಯ ಪಿತಾಮಹ ಡಾಕ್ಟರ್ ಎಸ್ ಆರ್ ರಂಗನಾಥ್ರವರ ಒಂದು ನೆನಪಿನಿಗೋಸ್ಕರ ಮತ್ತು ನೆಹರು ಜವಾಹರಲಾಲ್ ನೆಹರು ಅವರು ಅತ್ಯಂತ ಪುಸ್ತಕ ಪ್ರಿಯರಾಗಿದ್ದರು ಆ ಒಂದು ವಿಚಾರವಾಗಿ ಇವತ್ತು ಗ್ರಂಥಾಲಯ ದಿನವನ್ನು ಇಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ ಗ್ರಂಥಾಲಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತೇನೆ ಧನ್ಯವಾದಗಳು ಆತ್ಮೀಯ ಸ್ನೇಹಿತರೆ ಈ ದಿನ ಗ್ರಂಥಾಲಯ ಪಿತಮ್ಮ ಎಸ್ ಆರ್ ರಂಗನಾಥವರ ಜನ್ಮದಿನದ ಪ್ರಯುಕ್ತ ಗ್ರಂಥಪಾಲಕರ ದಿನಾಚರಣೆಯನ್ನು ಗುಂಡ್ಲುಪೇಟೆ ತಾಲೂಕು ಗ್ರಂಥಾಲಯದಲ್ಲಿ ಆಚರಣೆ ಬರೆದು ಸಂತೋಷದಾಯಕ ಸಂತೋಷದಾಯಕ ವಿಚಾರ ಇನ್ನೂ ಹೆಚ್ಚಿಗೆ ಓದುಗರು ಈ ಗ್ರಂಥಾಲಯದ ಸಹಾಯವನ್ನು ಪಡೆದು ಇನ್ನೂ ಹೊಸ ಬಿಲ್ಡಿಂಗ್ ಆಗಿ ಅತ್ಯಂತ ಇನ್ನೂ ಹೆಚ್ಚಿನ ರೀತಿ ನಮ್ಮ ಗುಂಡ್ಲುಪೇಟೆ ತಾಲೂಕು ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕಬೇಕು ಅಂತಕ್ಕಂಥದ್ದು ನಮ್ಮ ಎಲ್ಲರ ಿದೆ ಈ ದ್ರಂಥಾಲಕಿ ಹಾಗೂ ಎಸ್ಆರ್ ಅನಾಥ ಪ್ರಯುಕ್ತ ತಮಿಳರಿಗೂ ಆತ್ಮೀಯ ಸ್ವಾಗತ ಎರಡು ಎರಡು ಮತ್ತು ಪುಸ್ತಕ ಪ್ರಿಯರಾದ್ರಿಂದ ಅವರು ಮತ್ತು ಗ್ರಂಥ ಕರ್ನಾಟಕವರ ಅವರು ಪುಸ್ತಕ ಪ್ರಿಯರಾಗಿದ್ದರಿಂದ ಮತ್ತು ಸಹ ನಮ್ಮ ಊರಿಗೆ ಅವರಿಗೆ ಸುತ್ತಾಪಟ್ಟು ದಿನಾಚರಣೆ ಆಚರಣೆ ಪ್ರಯತ್ನ ಹೊತ್ತು ನಾವು ಹತ್ತು ವಿನಂತಿ ಮಾಡ್ಕೊಳ್ತಾ ನಾವು ಭಾಗವಹಿಸ್ತೀವಿ